ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಮರಳು ದಂಧೆ, ಮರಳು ಸಮಿತಿ ಮತ್ತು ವಿಜಿಲೆನ್ಸ್ ತಂಡದ ವೈಫಲ್ಯವೇ ಅಕ್ರಮ ಮರಳು ದಂಧೆಗೆ ಕಾರಣ. ಮಾನ್ವಿ ತಾಲೂಕಿನ ಚೀಕಲ್ಪರ್ವಿ ಮತ್ತು ಯಡಿವಾಳ್ ತುಂಗಭದ್ರಾ ನದಿ ಪಾತ್ರದಲ್ಲಿ ಅಕ್ರಮ ಮರಳು ದಂಧೆ ನಡೆಯುತ್ತಿದೆ. ತಾಲೂಕು ಮರಳು ಸಮಿತಿ ಮತ್ತು ವಿಜಿಲೆನ್ಸ್ ತಂಡವು ನದಿ ಮರಳು ಹಾಗೂ ಪರಿಸರ ಸಂರಕ್ಷಣೆ ಜವಾಬ್ದಾರಿ ನಿರ್ವಹಿಸುವಲ್ಲಿ ಸಂಪೂರ್ಣ ವಿಫಲಗೊಂಡಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು ಜಿಲ್ಲಾ ಮಟ್ಟದ ಮರಳು ಸಮಿತಿ, ತಾಲೂಕು ಮಟ್ಟದ ಮರಳು ವಿಜಿಲೆನ್ಸ್ ತಂಡ ರಚಿಸಿ ಆದೇಶಿಸಿದ್ದರೂ ಚೀಕಲ್ಪರ್ವಿ ಮತ್ತು ಯಡಿವಾಳ್ ತುಂಗಭದ್ರಾ ನದಿಯಲ್ಲಿ ಅಕ್ರಮ ಮರಳು ದಂಧೆ ತಡೆಯುವಲ್ಲಿ ಸಂಪೂರ್ಣ ವಿಫಲವಾಗಿದ್ದಾರೆ. ಹಟ್ಟಿ ಚಿನ್ನದ ಗಣಿ ದಾಸ್ತಾನು ಕೇಂದ್ರ ಇದ್ದು ಸುತ್ತಲೂ ಫಿನಿಶಿಂಗ್ ಇಲ್ಲದೆ ತಮ್ಮ ಇಚ್ಛೆಯಂತೆ ಕಂಪನಿ ಮತ್ತು ಇತರೆ ಟಿಪ್ಪರ್ಗಳಿಂದ ಮರಳು ಸಂಗ್ರಹಿಸಲಾಗುತ್ತಿದೆ. ದಾಸ್ತಾನು ಕೇಂದ್ರದಲ್ಲಿ ಯಾವೊಬ್ಬ ಅಧಿಕಾರಿ, ಸಿಬ್ಬಂದಿ ಇಲ್ಲದೆ ಟಿಪ್ಪರ್ ವೇಬ್ರಿಡ್ಜ್ ಮಾಡದೆ ಮತ್ತು ಪ್ರದರ್ಶನಕ್ಕೆ ಮಾತ್ರ ವೇಬ್ರಿಡ್ಜ್ ಅನ್ನು ಅಳವಡಿಸಲಾಗಿದೆ ಮತ್ತು ಕಂಪ್ಯೂಟರ್ ಇದ್ದು ಯಾವುದೇ ರಾಯಲ್ಟಿ ಪ್ರಕ್ರಿಯೆ ನಡೆಯುತ್ತಿಲ್ಲ. ಕೆಲ ನಂಬರ್ ಪ್ಲೇಟ್ ತಿದ್ದಿರುವ ಟಿಪ್ಪರ್ಗಳು ನೇರವಾಗಿ ಅನಧಿಕೃತ ಮರಳು ತುಂಬಿಕೊಳ್ಳಲು ನದಿಯಲ್ಲಿ ಇಳಿಯುತ್ತಿವೆ. ಸಾರ್ವಜನಿಕರು ತಹಸೀಲ್ದಾರ್ ಸೇರಿ ಎಲ್ಲ ಅಧಿಕಾರಿಗಳಿಗೆ ತುಂಗಭದ್ರಾ ನದಿಯಲ್ಲಿ ನಡೆಯುತ್ತಿರುವ ಈ ಗಣಿಗಾರಿಕೆ, ದಾಸ್ತಾನು, ಸಾಗಾಣಿಕೆ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ಅಕ್ರಮ ಗಣಿಗಾರಿಕೆ ಬಗ್ಗೆ ಮಾಹಿತಿ ನೀಡಿ ತಡೆಯುವಂತೆ ದೂರವಾಣಿ ಮೂಲಕ ಮಾಹಿತಿ ನೀಡಿದರೂ ಯಾವುದೇ ಉಪಯೋಗ ಆಗುತ್ತಿಲ್ಲ ಎನ್ನುತ್ತಿದ್ದಾರೆ ಸಾರ್ವಜನಿಕರು. ಆದರೆ ವಿಜಿಲೆನ್ಸ್ ಸಮಿತಿಯು ಅಕ್ರಮ ಮರಳು ದಂಧೆ ತಡೆಯುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಉದ್ದೇಶಿತ ತಂಡವು ರಾತ್ರಿ 10ರಿಂದ ಬೆಳಗಿನ 6 ಗಂಟೆಯವರೆಗೆ ಕಡ್ಡಾಯವಾಗಿ ಗಸ್ತು ನಿರ್ವಹಿಸಬೇಕೆಂಬ ನಿಯಮವಿದೆ. ಪರವಾನಗಿ ಇಲ್ಲದ ಮತ್ತು ಅಧಿಕ ಭಾರದ ಮರಳು ವಾಹನಗಳನ್ನು ಜಪ್ತಿ ಮಾಡುವಂತೆ ಆದೇಶಿಸಿ ವಾರದ 7 ದಿನಗಳ ಕಾಲ ಒಂದೊಂದು ತಾಲೂಕು ಮಟ್ಟದ ಅಧಿಕಾರಿಗಳ ನೇತೃತ್ವದಲ್ಲಿ ಅಕ್ರಮ ಮರಳು ದಂಧೆ ತಡೆ ಗಸ್ತು ಮತ್ತು ಕ್ರಮಕ್ಕೆ ಆದೇಶಿಸಲಾಗಿದೆ. ಆದರೆ ವಾರದ 7 ದಿನಗಳ ಕಾಲ ಮರಳು ವೀಕ್ಷಣೆಗೆ ನಿಯುಕ್ತಿಗೊಂಡ ತಂಡದ ಯಾವೊಬ್ಬ ಅಧಿಕಾರಿ ಗೈರು ಆಗಬಾರದೆಂಬ ನಿಯಮಗಳಿವೆ. ಆದರೆ ಅನೇಕರು ಸೇವೆಗೆ ಹೋಗದೆ ಅನಧಿಕೃತ ಗೈರು ಆಗುವುದರ ಮೂಲಕ ಮರಳು ಸಮಿತಿಯ ಅಧಿಕಾರಿಗಳು ಮತ್ತು ವಿಜಿಲೆನ್ಸ್ ಸಮಿತಿಯ ಸದಸ್ಯರು ಅಕ್ರಮ ಮರಳು ದಂಧೆಯೊಂದಿಗೆ ಶಾಮೀಲಾಗಿ ನೈಸರ್ಗಿಕ ಸಂಪತ್ತು ಲೂಟಿಗೆ ನೆರವಾಗುತ್ತಿದ್ದಾರೆ. ಇನ್ನಾದರೂ ಅಕ್ರಮ ಮರಳು ದಂಧೆ ವಿರುದ್ಧ ಯಾವ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಾರೆ? ಅಕ್ರಮ ಮರಳು ದಂಧೆಗೆ ಕಡಿವಾಣ ಬೀಳಲಿದೆಯೇ ಎನ್ನುವುದು ಕಾದು ನೋಡಬೇಕಿದೆ.